ಏನೆಲ್ಲ ಸ್ಥಿತಿಗಳಾಗಿದೆ?
ಹಿಂಗೆ ಹೋಗ್ಬಿಟ್ರೆ ಹೆಂಗೆ ಅಣ್ಣ?
ಆ, ಸಕಲ ಸಿದ್ಧತೆಗಳನ್ನು ಕೂಡ ಸಕಲ ಸಿದ್ಧತೆಗಳನ್ನು ಕೂಡ ನಾವು ಮಾಡಿದ್ದೀವಿ.
ಸರ್, ಸೆಂಟ್ರಲ್ ನೋಡ್ತಾರೆ.
ಜೂನ್ ನಾಲ್ಕನೇ ತಾರೀಕು ಬೆಳಿಗ್ಗೆ ಎಂಟು ಗಂಟೆಗೆ ಮತದಾನ ಎಣಿಕೆಯ ಒಂದು ಪ್ರಕ್ರಿಯೆ ಪ್ರಾರಂಭ ಆಗುತ್ತೆ. ಮೊದಲಿಗೆ ನಾವು ಪೋಸ್ಟಲ್ ಬ್ಯಾಲೆಟ್ ಪೇಪರ್ಸನ್ನು ಎಣಿಕೆ ಮಾಡ್ತಕ್ಕಂಥದ್ದನ್ನು ಪ್ರಾರಂಭ ಮಾಡ್ತೀವಿ. ಅದರ ನಂತರದಲ್ಲಿ regular polled E V Ms ಏನಿದ್ದಾವೆ ಅದನ್ನು ನಾವು ಎಣಿಕೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತೀವಿ. ಇವತ್ತು ಮಾರ್ನಿಂಗ್ ಬೆಳಿಗ್ಗೆ ಎಲ್ಲ ಕೌಂಟಿಂಗ್ ಏಜೆಂಟ್ಸ್ ಜೊತೆನೂ ಕೂಡ ಸಭೆ ಮಾಡಿ ಅವರಿಗೆಲ್ಲ ತಿಳುವಳಿಕೆಯನ್ನು ಕೂಡ ಕೊಟ್ಟಿದ್ದೀವಿ. ಹಾಗೆಯೇ ಇವತ್ತು ಬೆಳಿಗ್ಗೆ ಪ್ರೆಸ್ ಮೀಟು ಕೂಡ ಮಾಡಿ ತಮ್ಮೆಲ್ಲರಿಗೂ ಕೂಡ ಒಂದು ಇಲ್ಲಿ ಪ್ರೋಸೆಸ್ ಯಾವ ಥರ ನಡೆಯುತ್ತೆ, ಏನು ಸಕಲ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದೀವಿ ಅಂತಕ್ಕಂಥದ್ರ ಬಗ್ಗೆಯೂ ನಿಮಗೆಲ್ಲರಿಗೂ ಕೂಡ ತಿಳಿಸ್ಕೊಟ್ಟಿದ್ದೀವಿ. ಈಗಲೂ ಸಹ ಮಾನ್ಯ ಚುನಾವ ನಮ್ಮ ಜನರಲ್ ಅಬ್ಸರ್ವರು ಕೂಡ ಬಂದುಬಿಟ್ಟು ಮತ ಎಣಿಕಾ ಕೇಂದ್ರದಲ್ಲಿ ಕೈಗೊಂಡಿರ್ತಕ್ಕಂಥ ಸಿದ್ಧತೆಗಳ ಬಗ್ಗೆ ಪರ್ಸ್ನಲಿ ಅವರೆಲ್ಲ ಪರಿಶೀಲನೆ ಮಾಡಿದ್ದಾರೆ. ಎಲ್ಲದೂ ಕೂಡ ಹಂಡ್ರೆಡ್ ಪರ್ಸೆಂಟ್ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀವಿ. ಗೊತ್ತಾಯ್ತಲ್ಲ? ಹಾಗೆಯೇ ಮತ ಎಣಿಕೆಗೆ ಬರ್ತಕ್ಕಂತಹ ಸಿಬ್ಬಂದಿಗಳಿಗೆ, ಮತ ಎಣಿಕಾ ಏಜೆಂಟ್ರುಗಳಿಗೆ ಅವರ ವೆಹಿಕಲ್ಗಳನ್ನು ನಿಲ್ಲಿಸಲಿಕ್ಕೆ ಪಾರ್ಕಿಂಗ್ ವ್ಯವಸ್ಥೆಯನ್ನೆಲ್ಲ ಮಾಡಿಕೊಟ್ಟಿದ್ದೀವಿ. ಅವರಿಗೆ ಊಟ ಉಪಹಾರ ಉಪಹಾರದ ವ್ಯವಸ್ಥೆಗೋಸ್ಕರ ಪೇಯ್ಡ್ ಕ್ಯಾಂಟೀನನ್ನು ಕೂಡ ಅವರಿಗೆ ತೆರೆದಿದ್ದೀವಿ. ಹಾಗೆಯೇ ನಮ್ಮ ಕೌಂಟಿಂಗು ಏಜೆಂಟ್ಸ್ಗಳು ಅಂದರೆ counting supervisors, counting assistants, micro ಅಬ್ಸರ್ವರ್ಸ್ಗಳು ಮತ್ತು ಮತ ಎಣಿಕಾ ಕೇಂದ್ರ ಇದಕ್ಕೆ ಸಿಬ್ಬಂದಿಗಳು ಏನು ಬರ್ತಾರೆ ಅವರೆಲ್ಲರಿಗೂ ಅನುಕೂಲ ಆಗಲಿಕ್ಕೆ ಅವರಿಗೂ ಕೂಡ ಉಪಹಾರದ ವ್ಯವಸ್ಥೆಯನ್ನು ಮಾಡಲಿಕ್ಕೆ ಕೌಂಟ್ರುಗಳನ್ನು ಸಪ್ರೇಟ್ ಕೌಂಟ್ರುಗಳನ್ನೆಲ್ಲ ಮಾಡಿದ್ದೀವಿ. ಹಾಗೆ ಮೀಡಿಯಾ ಪರ್ಸನ್ಸ್ಗೂ ಕೂಡ ನಾವು ಮೀಡಿಯಾ ಸೆಂಟರ್ ಅಂತೇಳಿ ಓಪನ್ ಮಾಡಿದ್ದೀವಿ. ನಮ್ಮ ವಾರ್ತಾ ಮತ್ತು ಪ್ರಸಾರ ಇಲಾಖೆ ಅಧಿಕಾರಿಗಳನ್ನು ಅದಕ್ಕೆ ನೋಡಲ್ ಅಧಿಕಾರಿಯನ್ನಾಗಿ ಮಾಡಿದ್ದೀವಿ. ತಮಗೂ ಕೂಡ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಹನ್ನೆರಡು ಲ್ಯಾಪ್ಟಾಪ್ಗಳನ್ನು ಒದಗಿಸ್ತಾ ಇದ್ದೀವಿ. ಹಾಗೆಯೇ ಇಂಟರ್ನೆಟ್ ಸೌಲಭ್ಯವನ್ನು ಒದಗಿಸ್ತಾ ಇದ್ದೀವಿ. ಒಂದು ಬಿಗ್ ಸ್ಕ್ರೀನನ್ನು ನಿಮಗೆ ಹಾಕ್ಕೊಡ್ತಾ ಇದ್ದೀವಿ. ಹಾಗೆಯೇ ರೌಂಡ್ ವೈಸು ಏನು ಫಲಿತಾಂಶ ಪ್ರಕಟಿಸ್ತಾ ಇರ್ತೀವಿ. ಒಂದು round wise general observer so finally sign ಆದ ತಕ್ಷಣವೇ ರೌಂಡ್ ವೈಸು ಫಲಿತಾಂಶವನ್ನು ಕೂಡ ನಾವು ನಿಮಗೆ ಕಳ ಕಳಿಸ್ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತಾ ಇದ್ದೀವಿ.
ಸರ್, ಎಷ್ಟು ಜನ ಎಷ್ಟು ಜನ ಸಿಬ್ಬಂದಿ, ಎಷ್ಟು
ಹಾಗೆ ಹ್ಞೂ
ಒಟ್ಟು ಒಟ್ಟು ಎಷ್ಟು ಜನ ಸಿಬ್ಬಂದಿ, ಎಷ್ಟು ರೌಂಡ್ಸು,
ಕೌಂಟ್ರಲ್ಲಿ ಇರ್ತಾರೆ?
ಸಿಬ್ಬಂದಿಗಳು ಸಿಬ್ಬಂದಿಗಳು ಸುಮಾರು ನೂರ ಹನ್ನೆರಡಕ್ಕೂ ಹೆಚ್ಚು, ಅಂದರೆ ಒಂದೊಂದು ಅಂದರೆ ಕೌಂಟ್ ಕೌಂಟಿಂಗು ಸೂಪರ್ವೈಸರ್ಸು ನೂರ ಹನ್ನೆರಡು ಜನ ಇದ್ದಾರೆ.
ಎಷ್ಟು ಕೌಂಟ್ ಸೆಂಟರ್?
ಕೌಂಟಿಂಗ್ ಅಸಿಸ್ಟೆಂಟು ನೂರ ಹನ್ನೆರಡು ಜನ ಬರ್ತಾರೆ. ಅದೇ ಮಾದರಿಯಲ್ಲಿ ಮೈಕ್ರೋ ಅಬ್ಸರ್ವರ್ಸ್ಗಳು ನೂರ ಹನ್ನೆರಡು ಜನ ಆಗ್ತಾರೆ. ಇಷ್ಟು ಸಿಬ್ಬಂದಿಗಳು ಇರ್ತಕ್ಕಂಥದ್ದು. ಹಾಗೆಯೇ ಸುಮಾರು ಐನೂರ ಮೂವತ್ತಕ್ಕೂ ಹೆಚ್ಚು, ಅಂದರೆ ಐನೂರ ಮೂವತ್ತು ಜನ ಕೌಂಟಿಂಗು ಅಂದರೆ ಏಜೆಂಟ್ಸ್ ಪಾಸನ್ನು ಕೂಡ ತೆಗೆದುಕೊಂಡು ಹೋಗಿದ್ದಾರೆ. ಅವರಿಗೂ ಕೂಡ ಇಲ್ಲಿ ಎಸ್ ಒ ಪಿ ಇದೆ, ಡೂಸ್ ಆ್ಯಂಡ್ ಡೋ ಡೋಂಟ್ಸು, ಇಲ್ಲಿ ಬಂದಾಗ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದ್ರ ಬಗ್ಗೆ ತಿಳುವಳಿಕೆ ಕೊಟ್ಟಿದ್ದೀವಿ. ಮೊಬೈಲ್ಗಳನ್ನು ಒಳಗೆ ಪಡೀಲಿಕ್ಕೆ ಯಾರಿಗೂ ಕೂಡ ಅವಕಾಶ ಇರೋದಿಲ್ಲ. ಅವರು ಮೊಬೈಲನ್ನು ಡೆಪಾಸಿಟ್ ಮಾಡಲಿಕ್ಕೆ ಒಂದು ಕೌಂಟ್ರನ್ನ ಸಪ್ರೇಟ್ ಮಾಡ್ತಾ ಇದ್ದೀವಿ. ಒಳಗಡೆ ನೀರ ನೀರನ್ನೇ ಆಗಲಿ, ನೈಫ್ ಆಗಲಿ, ಸೀಸರ್ ಆಗಲಿ, ಆಮೇಲೆ ಮ್ಯಾಚ್ ಬಾಕ್ಸ್ ಆಗಲಿ, ಸಿಗರೇಟ್ಸ್ ಆಗಲಿ, ಗುಟ್ಕಾ ಆಗಲಿ, ಇಂಥವು ಯಾವುದಕ್ಕೂ ಅವಕಾಶ ಇಲ್ಲ.
ಫೋನ್ ಕೊಡು.
ಫ್ರಿಸ್ಕಿಂಗನ್ನು ಮಾಡ್ತೀವಿ. ಫ್ರಿಸ್ಕಿಂಗ್ ಪಾಯಿಂಟ್ಗಳನ್ನು ಕೂಡ ಮಾಡ್ಕೊಂಡಿದ್ದೀವಿ. ಮೆಟಲ್ ಡಿಟೆಕ್ಟರ್ನು ಕೂಡ ಹಾಕ್ತಾ ಇದ್ದೀವಿ. ಹಂಗಾಗಿ ಸೂಕ್ತವಾಗಿರ್ತಕ್ಕಂಥ ಬಂದೋಬಸ್ತನ್ನು ಮಾಡ್ಕೊಂಡಿದ್ದೀವಿ. ಸುಮಾರು ಆರುನೂರಕ್ಕೂ ಹೆಚ್ಚು ಪೊಲೀಸು ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರು ಇಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಯಾವುದೇ ಒಂದು ಲಾಂಡ್ ಕಾನೂನು ಮತ್ತು ಸುವ್ಯವಸ್ಥೆ ತೊಂದರೆ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಕೂಡ ಎಲ್ಲ ಸಮಗ್ರವಾಗಿರ್ತಕ್ಕಂಥ ಕಟ್ಟುನಿಟ್ಟಿನ ಕ್ರಮಗಳನ್ನು ತೆಗೆದುಕೊಂಡಿದ್ದೀವಿ. ಪಬ್ಲಿಕ್ ಅಡ್ರೆಸ್ ಸಿಸ್ಟಮನ್ನು ಕೂಡ ಕಾಲೇಜಿನ ಫಸ್ಟ್ ಗೇಟ್ ಏನಿದೆ ಅದರ ಹೊರಭಾಗದಲ್ಲಿ ಒಂದು ಪಬ್ಲಿಕ್ ಅಡ್ರೆಸ್ ಸಿಸ್ಟಮನ್ನು ಕೂಡ ಮಾಡ್ತಾ ಇದ್ದೀವಿ. ಪ್ರತಿ ರೌಂಡ್ಸಲ್ಲೂ ಕೂಡ ಫಲಿತಾಂಶ ಏನು ಬರುತ್ತೆ, ರೌಂಡ್ ವೈಸ್ ಫಲಿತಾಂಶ, ಅದು ಜನರಿಗೆ ತಿಳುವಳಿಕೆ ಕೊಡಲಿಕ್ಕೋಸ್ಕರ ನಾವು ಪಬ್ಲಿಕ್ ಅಡ್ರೆಸ್ ಸಿಸ್ಟಮನ್ನು ಕೂಡ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಮಾಧ್ಯಮದವರಿಗಿರ್ಬೋದು ಅಥವಾ ಜನರಿಗಿರ್ಬೋದು, ಎಲ್ರಿಗೂ ಕೂಡ ಫಲಿತಾಂಶ ಅಂತಕ್ಕಂಥದ್ದು ಸಮರ್ಪಕವಾಗಿ ಸರಿಯಾದ ಕಾಲಕ್ಕೆ ಅವರಿಗೆ ತಲುಪ್ತಕ್ಕಂಥ ನಿಟ್ಟಿನಲ್ಲಿ ಆಗುತ್ತೆ. ಸುಮಾರು ನಾಲ್ಕರಿಂದ ಐದು ತಾಸು ಗಂಟೆಗಳ ಕಾಲ ನಮ್ಮದು ಮತ ಎಣಿಕೆ ಪ್ರಕ್ರಿಯೆ ನಡೆಯುತ್ತೆ. ಹಾಗಾಗಿ ನಾವು ಎಕ್ಸ್ಪೆಕ್ಟೆಡ್ ಒಂದು ಎರಡು ಗಂಟೆ ಅಂತೇಳಿ ಅಂದ್ಕೊಂಡಿದ್ದೀವಿ. ಎರಡು ಗಂಟೆ ಮೇ ಬಿ ತ್ರೀ ಓ ಕ್ಲಾಕ್ ಒಳಗಡೆ ಮತ ಎಣಿಕೆ ಕಾರ್ಯವನ್ನು ಮುಗಿಸ್ತಕ್ಕಂಥ ಎಲ್ಲ ಪ್ರಕ್ರಿಯೆಯನ್ನು ಕೊಡ್ತೀವಿ.
ಸರ್, ಈಗ ಒನ್ ಫೋರ್ಟಿ ಫೋರ್ ಸೆಕ್ಷನಲ್ಲಿ ಏನೆಲ್ಲ ಜಾರಿ ಆಗುತ್ತೆ?
ಒನ್ ಫಾರ್ಟಿ ಫೋರ್ ಸೆಕ್ಷನ್ನಲ್ಲಿ ಯಾವುದೇ ವಿಜಯೋತ್ಸವ ಆಚರಣೆ ಮಾಡೋದೇ ಆಗಲಿ, ಗುಂಪು ಕೂಡೋದೇ ಆಗಲಿ ಯಾವುದು ಕೂಡ ಇರೋದಿಲ್ಲ. ಅದು ಮೂರನೇ ತಾರೀಕು ಸಂಜೆ ಆರು ಗಂಟೆಯಿಂದ ಹಿಡಿದು ಐದನೇ ತಾರೀಕು ಮಧ್ಯರಾತ್ರಿವರೆಗೂ ಕೂಡ ಒನ್ ಫಾರ್ಟಿ ಫೋರ್ ಸೆಕ್ಷನನ್ನು ಜಾರಿ ಮಾಡಿದ್ದೀನಿ. ಅಂಥ ಸಂದರ್ಭದಲ್ಲಿ ಗುಂಪು ಕೂಡೋದೇ ಆಗಲಿ, ವಿಜಯೋತ್ಸವ ಆಚರಣೆ ಮಾಡೋದು ಇಂಥವು ಯಾವಕ್ಕೂ ಕೂಡ ಅವಕಾಶ ಇರೋದಿಲ್ಲ. ಡ್ರೈ ಡೇಸನ್ನು ಕೂಡ ಮಾಡಿದ್ದೀನಿ. ಹಾಗಾಗಿ ಲಿಕ್ಕರು ಎಲ್ಲೂ ಕೂಡ ಯಾರಿಗೂ ಸಿಗೋದಿಲ್ಲ. ಹಾಗಾಗಿ ಅಬಕಾರಿ ಇಲಾಖೆಯವರು ಅದರ ಬಗ್ಗೆ ಸೂಕ್ತ ಕ್ರಮಗಳನ್ನು ತೆಗೆದುಕೊಂಡಿದ್ದಾರೆ. ಡ್ರೈ ಡೇಸ್ನ ಕೂಡ ಡಿಕ್ಲೇರ್ ಮಾಡಿದ್ದೀನಿ.